Hi second P U C ಎಲ್ಲ ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ನಿಮಗೆ ಫೈನಲ್ ಟೈಮ್ ಟೇಬಲ್ ಆಲ್ರೆಡಿ ಪ್ರಕಟಣೆ ಮಾಡಿದ್ದಾರೆ ಮತ್ತು ಅದೇ ರೀತಿ ದಿನಾಂಕವನ್ನು ವಿಸ್ತರಣೆ ಮಾಡಿದ್ದಾರೆ. ಅಂದರೆ ಎಕ್ಸಾಮ್ ಫೀಸ್ ಕಟ್ಟಲು ಏನಿದೆಲ್ಲ ಇವಾಗ ನಿಮಗೆ ಕೊನೆಯ ದಿನಾಂಕ ಬಂದುಬಿಟ್ಟು ಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ದಂಡ ಸಹಿತ ನಿಮಗೆ ಏನಿದೆಯಲ್ಲ ಐವತ್ತು ರೂಪಾಯಿ ಅಂತೆ. ಇವಾಗ ನಿಮಗೆ ಆಲ್ರೆಡಿ ಕೊನೆಯ ದಿನಾಂಕ ಕೊಟ್ಟಿದ್ದರು, ಯಾವುದು? ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕೊನೆಯ ದಿನಾಂಕ ಕೊಟ್ಟಿದ್ದರು. ಇವಾಗ ನೀವು ಒಂದನೇ ಡೇಟ್ ಅಥವಾ ಎರಡನೇ ಡೇಟ್ ಅಥವಾ ಮೂರನೇ ಡೇಟ್ಗೆ ಹೋದರೆ ನಿಮಗೆ ಏನಿದಿಲ್ಲ ಐವತ್ತು ರೂಪಾಯಿ ಅಂತೆ ನಿಮಗೆ ಏನಿದಿಲ್ಲ ದಂಡ ತೆಗೆದುಕೊಳ್ತಾರೆ, ಆಯಿತಾ? ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಇವಾಗ ಈ ಒಂದು ಶೇರ್ ಮಾಡಿ. ಕೆಲವೊಂದು ವಿದ್ಯಾರ್ಥಿಗಳು ಇರ್ತಾರೆ, ಮೂರನೆಯ ಆ್ಯನ್ಯುವಲ್ ಎಕ್ಸಾಮಕ್ಕೆ ಇನ್ನೂ ರಿಜಿಸ್ಟ್ರೇಷನ್ ಮಾಡಿರುವುದಿಲ್ಲ. ಅಂದರೆ ಎಕ್ಸಾಮ್ ಫೀಸ್ ಕಟ್ಟಲು ಇವಾಗ ಕೊನೆಯ ದಿನಾಂಕ ಕೊಟ್ಟಿದ್ದಾರೆ ಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸೊ ಎಕ್ಸಾಮ್ ಹೋಗಿ ನೀವು ಕಟ್ಕೋಬಹುದು ಮೂರನೆಯ ವಾರ್ಷಿಕ ಪರೀಕ್ಷೆಗೆ. ಜೂನ್ ಜುಲೈನಲ್ಲಿ ದ್ವಿತೀಯ ಪಿ ಯು ಸಿಯ ಮೂರನೆಯ ವಾರ್ಷಿಕ ಪರೀಕ್ಷೆ ನಡೆಸಲಾಗುವುದು. ಓಕೆ, ಜೂನ್ ಇಪ್ಪತ್ತ್ನಾಲ್ಕರಿಂದ ಜುಲೈ ಐದರವರೆಗೆ ಮೂರನೆಯ ಆ್ಯನ್ಯುವಲ್ ಎಕ್ಸಾಮ್ ನಡೆಸಲಾಗುವುದು. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳುವುದೇನೆಂದರೆ, ಯಾರೆಲ್ಲ ಇಂಪ್ರೂವ್ಮೆಂಟ್ಗೋಸ್ಕರ ಮತ್ತೊಮ್ಮೆ ಬರಿಬೇಕಂತ ಅನ್ಕೊಂಡಿರಲ್ಲ, ಅವರು ಕೂಡ ಎಕ್ಸಾಮ್ ಫೀಸ್ ಕಟ್ಟಬೇಕು. ಒಂದು ಸಬ್ಜೆಕ್ಟಿಗೆ ಒಂದುನೂರ ನಲ್ವತ್ತು, ಎರಡು ಸಬ್ಜೆಕ್ಟಿಗೆ ಎರಡು ನೂರ ಎಪ್ಪತ್ತಂತೆ ಎಕ್ಸಾಮ್ ಫೀಸ್ ಕಟ್ಟಲು. ಯಾರೆಲ್ಲ ರಿಪೀಟರ್ ಇರ್ತಾರೆ, ಯಾರೆಲ್ಲ ಫೇಲ್ ಆಗಿರ್ತಾರೆ, ಯಾರೆಲ್ಲ ಪ್ರೈವೇಟ್ ಇರ್ತಾರೆ, ಫ್ರೆಷರು, ರೆಗ್ಯುಲರು, ರಿಪೀಟರ್ ಎಲ್ಲ ವಿದ್ಯಾರ್ಥಿಗಳು ಏನಿದೆಯಲ್ಲ ಈ ಒಂದು ಮೂರನೇ ಆ್ಯನ್ಯುವಲ್ ಎಕ್ಸಾಮಕ್ಕೆ ಫೀಸ್ ಕಟ್ಟಿ ಬರೀಬಹುದು. ಕೊನೆಯ ದಿನಾಂಕ ಬಂದುಬಿಟ್ಟು ಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸೊ ಕಾಲೇಜಿನಲ್ಲಿ ಹೋಗಿ ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬಹುದು ಮೂರನೇ ಆ್ಯನ್ಯುವಲ್ ಎಕ್ಸಾಮಕ್ಕೆ, ಇಲ್ಲಾಂದರೆ ಆಫ್ಲೈನ್ ತರಗತಿಯಲ್ಲಿ ಅಂದರೆ ಕಾಲೇಜಿನಲ್ಲಿ ಹೋಗಿ ನಿಮಗೆ ಅಪ್ಲೈ ಮಾಡಿಕೊಡ್ತಾರೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ, ಅಪ್ಡೇಟ್ ಆಗಿರುತ್ತೆ. ಕೆಲವೊಂದು ವಿದ್ಯಾರ್ಥಿಗಳಿಗೆ ಈ ಒಂದು ಅಪ್ಡೇಟ್ ಬಹಳಷ್ಟು ಉಪಯುಕ್ತ ಆಗುತ್ತೆ. ಯಾಕೆಂದರೆ ಇನ್ನು ಕೆಲವೊಂದು ವಿದ್ಯಾರ್ಥಿಗಳಿಗೆ ಇನ್ನೂ ಗೊತ್ತಿಲ್ಲ LAST DATE ಯಾವುದು, ಎಕ್ಸಾಮ್ ಫೀಸ್ ಕಟ್ಟಲು ಎಷ್ಟು ಫೀಸ್ ಇದೆ, ಯಾವಾಗ ದಿನಾಂಕ ಇದೆ, LAST DATE ಕೊನೆ ಇದೆ, ಇದೆಲ್ಲ ಗೊತ್ತಿರೋದಲ್ಲ. ಅಂಥ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. Thank you so much. ಇದೇ ರೀತಿ ಅಪ್ಡೇಟ್ಗಳು ಕೊಡ್ತಾ ಇರ್ತೇನೆ ಮತ್ತು ಇಂಪಾರ್ಟೆಂಟ್ ಕ್ವಶನ್ಸ್ಗಳು ನಾನು ಏನು ಹೇಳಿದ್ದೀನಲ್ಲ ಅವೇ ಅಭ್ಯಾಸ ಮಾಡಿ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಒಂದು ಲಿಂಕ್ ಕೊಟ್ಟಿರ್ತೇನೆ, ಆ ಒಂದು ವಿಡಿಯೋ ನೋಡ್ಕೊಳ್ಳಿ, ಆಯಿತಾ? Thank you so much.